ಪ್ರಭುವಿನಲ್ಲಿ ಆತ್ಮೀಯ ಸಹೋದರಿಯರೇ, ಸಹೋದರರೇ, ನಜರೇತಿನ ಪವಿತ್ರ ಕುಟುಂಬದ ಹಬ್ಬವನ್ನು ನಾವಿಂದು ಆಚರಿಸುತ್ತಿದ್ದೇವೆ. ಯೇಸು, ಮರಿಯಾ ಹಾಗೂ ಜೋಸೆಫರ ಪವಿತ್ರ ಕುಟುಂಬದ ಆದರ್ಶವನ್ನು ನಮ್ಮೆದುರು ಇರಿಸುತ್ತಾ ಧರ್ಮಸಭೆಯು ನಮ್ಮೆಲ್ಲರ ಕುಟುಂಬಗಳೂ ಪವಿತ್ರವಾಗಬೇಕೆಂದು ಆಶಿಸುತ್ತದೆ, ಹರಸುತ್ತಿದೆ. ಪವಿತ್ರ ಕುಟುಂಬವೆಂದರೆ ಸಮಸ್ಯೆಗಳೇ ಇಲ್ಲದ, ಕಷ್ಟವೇ ಇರದ ಕುಟುಂಬವೆಂದಲ್ಲ. ನಾವಿಂದು ಎದುರಿಸುತ್ತಿರುವ ಸಂಕಷ್ಟಗಳನ್ನು ಆ ನಜರೇತಿನ ಕುಟುಂಬವೂ ಅನುಭವಿಸಿತ್ತು. ತಮ್ಮ ತಮ್ಮ ಶಿಲುಬೆಗಳನ್ನು ಆ ಮೂವರು, ಅಂದರೆ ಕ್ರಿಸ್ತ, ಮರಿಯಾ ಹಾಗೂ ಜೋಸೆಫ್, ಪ್ರೀತಿ ವಿಧೇಯತೆಯಿಂದ ಹೊತ್ತುಕೊಂಡರು, ನಡೆದರು. ಅವರ ಕಷ್ಟಗಳಲ್ಲಿ ಕೆಲವನ್ನು ಉದಾಹರಿಸಬಹುದಾದರೆ, ಮರಿಯ ಪವಿತ್ರಾತ್ಮರ ಶಕ್ತಿಯಿಂದ ಗರ್ಭಧರಿಸಿದಾಗ ಸಮಾಜ ಈಕೆಯ ಮಾತುಗಳನ್ನು ಕೇಳುವ ಹಂತದಲ್ಲಿತ್ತೆ, ಸ್ಥಿತಿಯಲ್ಲಿತ್ತೆ, ನಿಜವೆಂದು ಒಪ್ಪುತ್ತಿತ್ತೆ. ಜೋಸೆಫ್ ಸಹ ಈಕೆಯನ್ನು ಯಾರಿಗೂ ತಿಳಿಯದಂತೆ ದೂರ ಮಾಡಲು ಆಲೋಚಿಸಿದ್ದ. ತನಗೇ ನಿಶ್ಚಿತಾರ್ಥವಾಗಿದ್ದಾಕೆ ಈಗ ವಿವಾಹವಾಗುವ ಮೊದಲೇ ಗರ್ಭವತಿ ಎಂದು ತಿಳಿದು ವಿವಾಹವಾಗಲು ಹಿಂದೇಟು ಹಾಕಿದ ಜೋಸೆಫ್. ನಂತರದಲ್ಲಿ ದೂತನ ಆಣತಿಯಂತೆ ಮರಿಯಳನ್ನು ಪತ್ನಿಯನ್ನಾಗಿ ಸ್ವೀಕರಿಸಿದ. ದಿನ ತುಂಬಿದ ಮರಿಯಳನ್ನು ಸ್ವಗ್ರಾಮಕ್ಕೆ ಕರೆದುಕೊಂಡು ಹೋದ. ಅಲ್ಲಿ ಪ್ರಸವಕಾಲ ಸಮೀಪಿಸಿ ಸ್ಥಳಕ್ಕಾಗಿ ಹುಡುಕಾಟ, ತಿರಸ್ಕಾರ, ಕೊನೆಗೆ ದನಗಳ ಕೊಟ್ಟಿಗೆಯೊಂದರಲ್ಲೇ ಮಗುವಿನ ಜನನ. ಕನಿಷ್ಠ ಸೌಕರ್ಯಗಳ ಕೊರತೆ, ಕೊರೆವ ಚಳಿಯಲ್ಲಿ ಮೃಗಗಳ ಬೆಚ್ಚನೆಯ ಸಾಂಗತ್ಯ. ಹೆರೋದರಸನ ದುಷ್ಟ ಯೋಜನೆ, ಒಂದು ವರ್ಷಕ್ಕೆ ಮೀರದ ಗಂಡು ಮಕ್ಕಳ ಸಂಹಾರದ ಕ್ರೌರ್ಯವನ್ನು ತಪ್ಪಿಸಿಕೊಂಡು ರಾತ್ರೋರಾತ್ರಿ ಮರಿಯಾ ಹಾಗೂ ಜೋಸೆಫ್ ಮಗುವನ್ನು ಎತ್ತಿಕೊಂಡು ಅನ್ಯ ರಾಷ್ಟ್ರದಲ್ಲಿ ಈಜಿಪ್ಟಿನಲ್ಲಿ ತಲೆಮರೆಸಿಕೊಂಡು ಜೀವಿಸುವ ಕ್ಲಿಷ್ಟ ಪರಿಸ್ಥಿತಿ. ಯುದ್ಧ ಭೀತಿಯಿಂದ ಸಾಮಾನ್ಯ ಜನರು ತಮ್ಮ ತಾಯ್ನಾಡನ್ನು, ತಮ್ಮ ಮನೆ ಮಠ, ಆಸ್ತಿ ಪಾಸ್ತಿ ಎಲ್ಲವನ್ನೂ ಬಿಟ್ಟು ಓಡಿ ಹೋಗುವ ನಿರಾಶ್ರಿತರಂತೆ. ತಮ್ಮ ಮಗನನ್ನು ಜೆರುಸಲೇಂ ದೇವಾಲಯದಲ್ಲಿ ಕಳೆದುಕೊಂಡು, ಕಂಡಿರಾ ನನ್ನ ಕಂದನನ್ನು, ಎಲ್ಲಿರುವನು ನನ್ನ ಮಗ, ಏನೂ ಕೇಡು ಅಪಾಯ ತಾಗದಿರಲಿ ಆತನಿಗೆ ಎಂಬ ತಂದೆ ತಾಯಿಗಳ ಹುಡುಕಾಟ, ಅಲೆದಾಟ. ಕ್ರಿಸ್ತನ ಸಾರ್ವಜನಿಕ ಸೇವಾ ಕಾರ್ಯ, ದೈವ ಸಾಮ್ರಾಜ್ಯದ ಕೈಂಕರ್ಯಕ್ಕೆ ಮೊದಲೇ ಜೋಸೆಫರ ಮರಣ, ತಾಯಿ ಮಗನ ಅನಾಥ ಪ್ರಜ್ಞೆ, ತಮ್ಮವರ ಮರಣದಿಂದ ಉಂಟಾದ ಅತೀವ ದುಃಖ. ಕ್ರಿಸ್ತನು ಮನೆ ತೊರೆದು ತನ್ನ ಸ್ವರ್ಗದ ತಂದೆಯ ಚಿತ್ತದಂತೆ ಬಾಳಲು ತಮ್ಮ ಬೋಧನೆ ಸೇವೆಯನ್ನು ಪ್ರಾರಂಭಿಸಿದಾಗ ಆ ತಾಯಿಗಾದ ಒಂಟಿತನ, ಆತನನ್ನು ಜನರು ಜರೆದಾಗ, ಕೆಟ್ಟದಾಗಿ ಮಾತಾಡಿದಾಗ, ತಿರಸ್ಕಾರಗೊಂಡಾಗ ಆಕೆಗಾದ ಅಗಾಧ ನೋವು. ಅಂತಿಮವಾಗಿ ತಿರಸ್ಕೃತನಾಗಿ ಬಂಧಿತನಾಗಿ ಶಿಲುಬೆಗೆ ಜಡಿಯಲ್ಪಟ್ಟು ಸತ್ತಾಗ ಆತನ ದೇಹವನ್ನು ಅಪ್ಪಿಕೊಂಡು ರೋದಿಸಿದ ಆ ತಾಯಿ.
ಹೀಗೆ ಆ ಪವಿತ್ರ ಕುಟುಂಬ ಜೀವನ ಪರ್ಯಂತ ಕಷ್ಟಗಳನ್ನು, ಸಾವನ್ನು, ನೋವನ್ನು ಅನುಭವಿಸಬೇಕಾಯಿತು. ಇದೆಲ್ಲದರ ಮಧ್ಯೆಯೂ ಆ ಕುಟುಂಬ ಪವಿತ್ರ ಕುಟುಂಬವಾಯಿತು. ಹೇಗೆ ಸಾಧ್ಯವಾಯಿತು? ಅವರಲ್ಲಿದ್ದ ಪರಸ್ಪರ ಪ್ರೀತಿ ಹಾಗೂ ದೈವ ಪ್ರೀತಿ, ಅವರ ಅಚಲವಾದ ವಿಶ್ವಾಸ, ಏನೇ ಬಂದರೂ ಒಂದಾಗಿ ಪ್ರೀತಿ ವಿಶ್ವಾಸದಿಂದ ಜೀವಿಸಿದರು. ತಮಗೆ ಕೆಡುಕನ್ನು ಬಗೆದವರಿಗೆ ಒಳಿತನ್ನೇ ಮಾಡಿದರು. ಅವಮಾನಿಸಿದವರನ್ನು ಆಶೀರ್ವದಿಸಿದರು. ಎಲ್ಲರನ್ನೂ ಎಲ್ಲವನ್ನೂ ಅತಿಯಾಗಿ ಪ್ರೀತಿಸಿದರು ಹಾಗೂ ಕ್ಷಮಿಸಿದರು. ಪ್ರಸ್ತುತವಾಗಿ ನಮ್ಮ ಕುಟುಂಬಗಳಲ್ಲಿ ಅನೇಕ ಸಮಸ್ಯೆಗಳಿವೆ. ಹಲವಾರು ಕುಟುಂಬಗಳು ಒಡೆದು ಹೋಗುತ್ತಿವೆ, ಛಿದ್ರವಾಗುತ್ತಿವೆ. ನಮ್ಮ ಕುಟುಂಬಗಳ ಅಸ್ತಿವಾರವೇ ಅಲುಗಾಡುತ್ತಿದೆ. ಏಕೆ? ಹೇಗಾಯಿತು? ಒಂದು ಕಾರಣ ನೀಡಬಹುದೇನೋ? ಅದು ನಮಗೆ ಸಮಯವಿಲ್ಲ. ನಾವು ತುಂಬ ಬ್ಯುಸಿ. ನಮಗಾಗಿ, ನಮ್ಮ ಕುಟುಂಬದ ಸದಸ್ಯರಿಗಾಗಿ ಕಳೆಯಲು ಸಮಯವೇ ಇಲ್ಲ ನಮ್ಮಲ್ಲಿ. ನಮ್ಮ ಉದ್ಯೋಗ, ವ್ಯಾಪಾರ, ನಮ್ಮ ಮೀಟಿಂಗ್ಗಳು, ಸಭೆಗಳು, ಕಾನ್ಫರೆನ್ಸ್ಗಳು, ತರಬೇತಿಗಳು, ಹೀಗೆ ಹಾಗಂತ ನಮಗೆ ಸಮಯವೇ ಇಲ್ಲ, ಸಾಕಾಗುತ್ತಿಲ್ಲ. ಕುಟುಂಬದವರೊಂದಿಗೆ ಊಟ ಮಾಡಲು, ಹರಟೆ, ಮಾತು, ನಗು, ತಮಾಷೆ, ಪ್ರಾರ್ಥನೆ ಮಾಡಲು, ಪ್ರವಾಸಕ್ಕೆ ಹೋಗಲು, ದೇವಾಲಯಕ್ಕೆ ಒಂದಾಗಿ ಬರಲೂ ಸಹ ನಮಗೆ ಸಮಯವಿಲ್ಲ. ನಾವೇ ಸಮಯ ಮಾಡಿಕೊಳ್ಳುತ್ತಿಲ್ಲವೇನೋ? ಆ ಪವಿತ್ರ ಕುಟುಂಬ ಎಲ್ಲ ಕಷ್ಟಗಳ, ಸಮಸ್ಯೆಗಳ, ಬಡತನದ ನಡುವೆಯೂ ಪ್ರೀತಿಯಿಂದ ಜೀವಿಸಿ ಆದರ್ಶ ಕುಟುಂಬವಾಯಿತು, ಆನಂದ ಕುಟುಂಬವಾಯಿತು. ನಮ್ಮ ಕುಟುಂಬಗಳು ಸಹ ನಾವು ಒಬ್ಬೊಬ್ಬರೂ ಇದನ್ನು ಅರಿತು ನಾವು ಅವರಂತಾಗ ಬಯಸಿ ಪ್ರಯತ್ನಿಸುವವರಾಗೋಣ. ಪವಿತ್ರ ಕುಟುಂಬವಾದ ಮರಿಯಾ ಜೋಸೆಫರು ನಮಗಾಗಿ ಪ್ರಾರ್ಥಿಸಲಿ ಹಾಗೂ ಕ್ರಿಸ್ತ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.